ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಕಲ್ಲಂಗಡಿಗಳನ್ನ ಕಲಬೆರಕೆ ಮಾಡಿ ಸಿಕ್ಕಿಬಿದ್ದ ಮುಸ್ಲಿಂ ವ್ಯಕ್ತಿ ಎಂಬ ವಿಡಿಯೋವೊಂದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ವಿಡಿಯೋವನ್ನ ಕಲ್ಲಂಗಡಿಗೆ ರಾಸಾಯನಿಕ ಹಾಕಿ ಸಿಕ್ಕಿಬಿದ್ದ ಶಾಂತಿದೂತ ಎಂಬ ಸಂದೇಶಗಳೊಂದಿಗೆ ಹಂಚಿಕೊಳ್ಳಲಾಗ್ತಾ ಇದೆ. ಈ ಕುರಿತು ಹುಡುಕಿದಾಗ 29 ಏಪ್ರಿಲ್ 2024ರಂದು Social Message ಎಂಬ ಫೇಸ್ಬುಕ್ ಪುಟದಲ್ಲಿ ಪೋಸ್ಟ್ ಮಾಡಲಾದಂತಹ ಇದೇ ರೀತಿಯ ವಿಡಿಯೋಗಳು ಕಂಡುಬಂದಿವೆ. ವಿಡಿಯೋ ಸಂಪೂರ್ಣ ಕಾಲ್ಪನಿಕವಾಗಿವೆ ಮತ್ತು ವಿಡಿಯೋದಲ್ಲಿನ ಎಲ್ಲಾ ಘಟನೆಗಳನ್ನ ಸ್ಕ್ರಿಪ್ಟ್ ಅಥವಾ ಪೂರ್ವ ನಿಯೋಜಿತವಾಗಿವೆ ಮತ್ತು ಜಾಗೃತಿಗಾಗಿ ಮಾಡಲಾಗಿದೆ ಅನ್ನೋದು ತಿಳಿದು ಬಂದಿದೆ. ಈ ಫೇಸ್ಬುಕ್ ಪುಟದ ಪರಿಚಯ ವಿಭಾಗದಲ್ಲಿ ಅವರ ಪುಟದಲ್ಲಿ ಪೋಸ್ಟ್ ಮಾಡಲಾದಂತಹ ಕೆಲವು ವಿಡಿಯೋಗಳನ್ನ ಸ್ಕ್ರಿಪ್ಟ್ ಮಾಡಲಾಗಿದೆ ಮತ್ತು ಶುದ್ಧ ಜಾಗೃತಿ ಹಾಗೂ ಮನೋರಂಜನೆಗಾಗಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಅವರ ಪುಟದಲ್ಲಿ ಇದೇ ರೀತಿಯಾದಂತಹ ಸ್ಕ್ರಿಪ್ಟ್ ಮಾಡಿದ ಅನೇಕ ವಿಡಿಯೋಗಳನ್ನು ಕಾಣಬಹುದಾಗಿದೆ. ವೈರಲ್ ವಿಡಿಯೋದಲ್ಲಿ ಕಂಡುಬರುವ ವ್ಯಕ್ತಿ ಈ ಪುಟದಲ್ಲಿ ಪ್ರಕಟವಾದ ಇತರ ಕೆಲವು ವಿಡಿಯೋಗಳಲ್ಲಿ ಕೂಡ ಕಂಡುಬಂದಿರುತ್ತಾನೆ. ಆದ್ದರಿಂದ ಇದು ಹಣ್ಣುಗಳಿಗೆ ಬಳಸುವ ರಾಸಾಯನಿಕ ಬಣ್ಣಗಳ ಕುರಿತು ಜಾಗೃತಿ ಮೂಡಿಸಲು ಮಾಡಿರುವ ವಿಡಿಯೋವೇ ಹೊರತು ನೈಜ ಘಟನೆ ಅಲ್ಲ ಮತ್ತು ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಮುಸ್ಲಿಂ ಎಂಬುದಕ್ಕೆ ಯಾವುದೇ ಸಾಕ್ಷಿಗಳು ಕೂಡ ಇಲ್ಲ. ಹಾಗಾಗಿ ವೈರಲ್ ಆಗುತ್ತಿರುವಂತಹ ಪೋಸ್ಟ್ ಸುಳ್ಳಿನಿಂದ ಕೂಡಿದೆ.